Hi dears, welcome to ಅಮ್ಮನ ಅಡುಗೆ. ಕೆಲವು ದಿನಗಳ ಹಿಂದೆ ಮಕ್ಕಳಿಗೆ ಇಷ್ಟ ಆಗೋ ರೀತಿಯಲ್ಲಿ ಹೋಮ್ ಮೇಡ್ ಹಾರ್ಲಿಕ್ಸ್ ಮನೇಲೇ ಹೇಗೆ ಮಾಡ್ಕೋಬೋದು ಅಂತ ಅನ್ನೋದನ್ನು ನಾನು ನಿಮಗೆ ತೋರಿಸಿದ್ದೆ. ಮೊಳಕೆ ಬರ್ಸಿರುವಂಥ ಗೋಧಿನ ಬಳಸ್ಕೊಂಡು ಚಾಕ್ಲೇಟ್ ಹಾರ್ಲಿಕ್ಸ್ ಮಕ್ಕಳಿಗೆ ಇಷ್ಟ ಆಗೋ ರೀತಿಯಲ್ಲಿ ಈಸಿಯಾಗಿ ನೀವು ಮಾಡ್ಕೋಬೋದು. ಆ ವಿಡಿಯೋ ನಾನು ಈಗಾಗಲೇ ಪೋಸ್ಟ್ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಅದೇ ರೀತಿ ಇವತ್ತು ಮತ್ತೊಂದು ಹೆಲ್ತ್ ಡ್ರಿಂಕ್ ರೆಸಿಪಿ ನಿಮಗೆ ಶೇರ್ ಮಾಡ್ತಿದ್ದೀನಿ. ಅದು ಬಾದಾಮ್ ಪೌಡರ್. ರುಚಿಯಾಗಿರುವಂಥ ಈ ಬಾದಾಮ್ ಪೌಡರ್ ಹೊರಗಡೆ ಮಾರ್ಕೆಟಲ್ಲಿ ಸಿಗೋದಕ್ಕಿಂತಲೂ ಇನ್ನೂ ಕಡಿಮೆ ಬೆಲೆಗೆ ಅಥವಾ ಹೆಚ್ಚು ಪೌಷ್ಟಿಕಾಂಶವಾಗಿರುವಂಥ ಬಾದಾಮ್ ಪೌಡ್ರು. ಹಾಗೆ ಇದೇ ಬಾದಾಮ್ ಪೌಡ್ರ್ ಉಪಯೋಗಿಸ್ಕೊಂಡು ನಾವು ಹಲ್ವಾ ಕೂಡ ಮಾಡ್ಕೋಬೋದು ಅಥವಾ ಒಂದು ಹೆಲ್ತ್ ಡ್ರಿಂಕ್ ಕೂಡ ಪ್ರತಿದಿನ ಮಾಡ್ಕೊಂಡು ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಮಕ್ಕಳಿಗಷ್ಟೇ ಅಲ್ಲದೆ ಎಲ್ಲರಿಗೂ ತೊಗೋಬೋದು. ಹೆಚ್ಚು ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಮಾಡಿರೋದ್ರಿಂದ ನ್ಯೂಟ್ರಿಷನ್ ವ್ಯಾಲ್ಯೂಸ್ ಹೆಚ್ಚಾಗಿರುವಂಥ, ಹೆಚ್ಚು ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಬಾದಾಮಿ ಹಾಲನ್ನು ಪ್ರತಿದಿನ ನಾವು ಮನೇಲಿ ಮಾಡಿಕೊಂಡು ಕುಡಿಯೋದಕ್ಕೆ ಇದೊಂದು ಬೆಸ್ಟ್ ರೆಸಿಪಿ. ಮುಖ್ಯವಾಗಿ ಇದರಲ್ಲಿ ಮಿಲ್ಕ್ ಪೌಡ್ರ್ ಆ್ಯಡ್ ಮಾಡ್ತಾ ಇಲ್ಲ, ಸಕ್ಕರೆ ಹಾಕ್ತಾ ಇಲ್ಲ, ಕಲರ್ ಯೂಸ್ ಮಾಡ್ತಾ ಇಲ್ಲ. ಆರ್ಗ್ಯಾನಿಕ್ ಆಗಿ ಮಾಡುವಂಥ ಬಾದಾಮ್ ಪೌಡ್ರ್ ರೆಸಿಪಿ ನೋಡ್ಕೊಂಬರೋಣ. ಮೊದಲದಾಗಿ ಒಳ್ಳೆ ಕ್ವಾಲಿಟಿ ಬಾದಾಮ್ ನಾನಿಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ. ಇದು ಕ್ಯಾಲಿಫೋರ್ನಿಯಾ ಆಮಂಡ್ಸ್ ಅಂತಲೇ ಸಿಗುತ್ತೆ. ಒಳ್ಳೆ ಕ್ವಾಲಿಟಿ ಏನು ಬಾದಾಮ್ ಅಂತಲೇ ಹೇಳ್ಬೋದು. ಎಲ್ಲೂ ನಮಗೆ ಟೊಳ್ಳಿರಲ್ಲ, ತುಂಬ ಚೆನ್ನಾಗಿ ಏನು ಒಂದು ಏನು ಪ್ರೀಮಿಯಂ ಕ್ವಾಲಿಟಿಯ ಬಾದಾಮ್ ನಮಗೆ ಸಿಗುತ್ತೆ. ಅದನ್ನು ನೀವು ಉಪಯೋಗಿಸ್ಕೋಬೋದು ಅಥವಾ ಯಾವುದೇ ರೀತಿ ಬಾದಾಮ್ ತೊಗೊಂಬಂದು ನೀವು ಉಪಯೋಗಿಸ್ಕೋಬೋದು. ಮೊದಲದಾಗಿ ಬಾದಾಮ್ನ ಹುರ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಬಾಣಲಿನಲ್ಲಿ ಹುರಿತಾ ಇದ್ದೀನಿ, ಮತ್ತೊಂದು ಸ್ವಲ್ಪ ಮೈಕ್ರೋವೇವಲ್ಲಿ ರೋಸ್ಟ್ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಮೈಕ್ರೋವೇವ್ ಮತ್ತು ಬಾಣಲಿನಲ್ಲಿ ಹುರಿಯುವಂಥ ಡಿಫ್ರೆನ್ಸ್ ಏನು ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಮೈಕ್ರೋವೇವಲ್ಲಿ 10 ನಿಮಿಷಕ್ಕೆ ನಾವು ಇದನ್ನು ರೋಸ್ಟ್ ಮಾಡ್ಕೋಬೋದು. ಇದೇ ರೀತಿ ಕಡಲೆ ಬೀಜ ಕೂಡ ರೋಸ್ಟ್ ಮಾಡ್ಬೋದು. ಹಾಗೆಯೇ ಸ್ಟವ್ ಮೇಲೆ ಮಾಡುವಾಗ ಏನಾಗುತ್ತೆ ಅಂದರೆ, ಬಾದಾಮಿ ಹುರಿತಾ ಇದ್ದಂಗೆ ಅದು ಸ್ವಲ್ಪ ಮೇಲ್ಗಡೆ ಕಪ್ಪಗಾಗುತ್ತೆ. ಸೊ ಹುರಿಯುವಂಥ ಮೆಥಡಲ್ಲಿ ಸಣ್ಣ ಉರಿ ಇಟ್ಕೊಂಡು ನೀವು ಹುರಿತಾ ಇದ್ದಂಗೆ ಮೇಲ್ಗಡೆ ಸ್ವಲ್ಪ ಅದು ಕಲರ್ ಚೇಂಜ್ ಆಗ್ತಿದೆ ಅಂದರೆ ಇದಾಗಿದೆ ಅಂತ ಅರ್ಥ. ಹಾಗೆ ಮೈಕ್ರೋವೇವಲ್ಲಿ ಹೇಗೆ ಗೊತ್ತಾಗುತ್ತೆ ಅಂದರೆ, ಇದು ಸೀಳ್ದಂಗೆ ಆಗುತ್ತೆ. ಇಷ್ಟ ಆದರೆ ಇದು ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ ಅರ್ಥ. ಈವನ್ ಆಗಿ ಇದು ಮೈಕ್ರೋವೇವಲ್ಲಿ ರೋಸ್ಟ್ ಆಗುತ್ತೆ ಕಂಪೇರ್ ಟು ಸ್ಟವ್ ಅಂತಲೇ ಹೇಳ್ಬೋದು. ಅದೇ ರೀತಿ ನಾನು ಇದ್ರ ಜೊತೆಗೆ ಮತ್ತೊಂದಷ್ಟು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತೀನಿ. ಅದು ಪಿಸ್ತಾ, ಬಾದಾಮ್ ಮತ್ತು ವಾಲ್ನಟ್. ವಾಲ್ನಟ್ ನಮ್ಮ ಮೆದುಳಿನ ಬೆಳವಣಿಗೆಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನು ಮಕ್ಳಿಗೂ ಕೊಡ್ಬೋದು, ಬೆಳೆಯುವಂಥ ಮಕ್ಳಿಗಷ್ಟೇ ಅಲ್ಲದೆ ಪ್ರೆಗ್ನೆಂಟ್ ಲೇಡೀಸ್ಗೂ ಕೂಡ ಇದನ್ನು ಪೌಡರ್ನ ಪ್ರತಿದಿನ ಹಾಲಲ್ಲಿ ಕುಡಿಯೋದಕ್ಕೆ ಕೊಡ್ಬೋದು. ನೋಡೋಕ್ಕೆ ನಿಮಗೆ ಇದೆರಡನ್ನ ಸೇರಿಸಿದ್ರೆ ಬ್ರೈನ್ ರೀತಿ ಹೆಂಗೆ ಕಾಣ್ತದಲ್ಲ, ಅದೇ ರೀತಿ ಮಕ್ಕಳ ಬುದ್ಧಿ ಬೆಳವಣಿಗೆಗೆ ಅಥವಾ ಹೊಟ್ಟೆಲಿರುವಂಥ ಮಗುಗೆ ಒಂದು ಒಳ್ಳೆ ಬುದ್ಧಿ ಚೆನ್ನಾಗಿ ಬರಬೇಕು ಅಂತ ಅನ್ನೋ ಹಾಗಿದ್ರೆ ನೀವು ಪ್ರೆಗ್ನೆಂಟ್ ಆಗಿರುವಾಗಲೂ ಕೂಡ ಕುಡಿಬೋದು. ಎಸ್ಪೆಷಲಿ ಇದು ಒಂದು ಪ್ರೆಗ್ನೆಂಟ್ ಲೇಡಿಗೆ ನಾನು ಇದನ್ನು ಏನು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರನೇ ಆ ರೆಸಿಪಿ ಶೂಟ್ ಮಾಡಿದ್ರೆ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಕೆಲವು ಇಲ್ಲಿ ಏನು ಸ್ವಲ್ಪ ಏನು ಕಸ್ಟಮೈಸ್ಡ್ ಕೂಡ ಇದೆ. ಕೆಲವೊಂದನ್ನು ಇಲ್ಲಿ ರೆಸ್ಟ್ರಿಕ್ಟೆಡ್ ಆಗಿ ಬೇಡ ಅಂತ ಹೇಳಿರೋದನ್ನು ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಮೈಕ್ರೋವೇವಲ್ಲೂ ಹುರಿದಿದ್ದಾಗಿದೆ, ಸ್ಟವ್ ಮೇಲೂ ಹುರಿದಿದ್ದಾಗಿದೆ. ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಿದೆ. ಈವನ್ ಆಗಿ ಇಲ್ಲಿ ರೋಸ್ಟ್ ಆಗಿದೆ. ಎಲ್ಲ ಕ್ರ್ಯಾಕ್ ಆಗಿದೆ ಅಂದರೆ ಚೆನ್ನಾಗಿ ಗರಿಗರಿಯಾಗಿ ಇದು ಹುರಿದಿದ್ದಾಗಿದೆ ಅಂತ. ಬಾಣಲಿನಲ್ಲಿ ಹುರಿದಿರುವಂಥ ಬಾದಾಮ್ ಮೇಲ್ಗಡೆ ಈ ರೀತಿ ಕಪ್ಪು ಕಪ್ಪಗಾಗಿರುತ್ತೆ. ಇದಿಷ್ಟೇ ಡಿಫ್ರೆನ್ಸ್.
ನನಗೆ ಮೈಕ್ರೋವೇವಲ್ಲಿ ಹುರಿಯೋದೇ ಬೆಸ್ಟ್ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿ ಅದರಲ್ಲಿ ರೋಸ್ಟ್ ಆಗಿದೆ. ಓಕೆ, ಇದೆರಡನ್ನೂ ಸೇರಿಸಿ ಈಗ ಪೌಡ್ರ್ ಮಾಡ್ಕೊಳ್ಳೋಣ. ಪೌಡ್ರ್ ಮಾಡುವಾಗ ಇದಕ್ಕೆ ಫ್ಲೇವರ್ಗೋಸ್ಕರ 8ರಿಂದ 10 ಏಲಕ್ಕಿ ಹಾಕಿ ಇಲ್ಲಿ ಪೌಡರ್ ಮಾಡ್ಕೊಂಡಿದ್ದೀನಿ. ಯೂಶ್ವಲಿ ಈ ಥರ ನಟ್ಸ್ನೆಲ್ಲ ನಾವು ಪೌಡ್ರ್ ಮಾಡಿದಾಗ ನೈಸ್ ಪೌಡ್ರ್ ಅಂತೂ ಖಂಡಿತ ಆಗಲ್ಲ, ಸ್ವಲ್ಪ ಅದು ತರಿ ತರಿ ಇರುತ್ತೆ. ಮತ್ತು ನಾವು ಇದನ್ನು ಇನ್ನೂ ಒಂದು ಸತಿ ಮಿಕ್ಸಿ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವೀಟ್ನೆಸ್ಗೆ ಆ್ಯಡ್ ಮಾಡುವಾಗ ಮತ್ತೆ ಪೌಡ್ರ್ ಮಾಡ್ಕೋಬೋದು. ಸ್ವೀಟ್ನೆಸ್ಗೋಸ್ಕರ ನಾನಿಲ್ಲಿ ಸಕ್ಕರೆ ಬದಲಾಗಿ ಬಳಸ್ತಿರೋದು ಕಲ್ಸಕ್ಕರೆ. ಅದರಲ್ಲೂ ಕೆಂಪು ಕಲ್ಸಕ್ಕರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಿಮ್ಗೆ ಇದಕ್ಕೆ ಅಕಾರ್ಡಿಂಗ್ ಟು ಟೇಸ್ಟ್ ಎಷ್ಟು ಬೇಕು ಅಂತ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೋದು. ಸುಮಾರು ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಕಲ್ಸಕ್ಕರೆ ಮಿಕ್ಸಿನಲ್ಲಿ ಪೌಡರ್ ಮಾಡಿ ಹಾಕ್ತಾಯಿದ್ದೀನಿ. ಒಂದ್ಸತಿ ನಟ್ಸ್ನೆಲ್ಲ ಪೌಡರ್ ಮಾಡ್ಕೊಂಡ ನಂತರ ಕಲ್ಸಕ್ಕರೆನೂ ಮಿಕ್ಸಿನಲ್ಲಿ ಪೌಡರ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಕಲರ್ಗೆ ನಾನಿಲ್ಲಿ ಉಪಯೋಗಿಸ್ತಾ ಇರೋದು ಟರ್ಮರಿಕ್ ಪೌಡರ್. ಸೊ ಇದು ಒಂದು ಆ್ಯಂಟಿಬಯೋಟಿಕ್ ಅಷ್ಟೇ ಅಲ್ಲ, ನಾವು ಎಕ್ಸ್ಟ್ರಾ ಏನು ಮಾರ್ಕೆಟಲ್ಲಿ ಸಿಗುವಂಥ ಕಲರ್ನ ಉಪಯೋಗಿಸ್ದೆ ಅರಿಶಿಣನೇ ಬಳಸ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಎಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ ನಂತರ ಮತ್ತೆ ನಾನು ಇದನ್ನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ಹಾಕಿರೋಂಥ ಕಲ್ ಸಕ್ಕರೆ ಮತ್ತು ಅರಿಶಿನ ಇದೆಲ್ಲ ಈವನ್ ಆಗಿ ಮಿಕ್ಸ್ ಆಗುತ್ತೆ. ಹಾಗೆ ಇವಾಗ ನಾವು ಮಿಕ್ಸಿ ಮಾಡುವಾಗ ಪಲ್ಸ್ ಮೋಡಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಒಂದೊಂದು ನಿಮಿಷ ನಿಲ್ಲಿಸಿ ನಿಲ್ಲಿಸಿ ಮಿಕ್ಸಿ ಮಾಡಿಕೊಂಡಾಗ ಇದರಲ್ಲಿ ಆಯಿಲ್ ರಿಲೀಸ್ ಆಗಲ್ಲ. ಎಸ್ಪೆಷಲಿ ನಾವಿವಾಗ ಇಲ್ಲಿ ಬಳಸಿರೋಂಥ ಎಲ್ಲ ನಟ್ಸಲ್ಲೂ ಆಯಿಲ್ ಕಂಟೆಂಟ್ ಇರುತ್ತೆ. ಹಾಗಾಗಿ ಒಂದೇ ಸತಿ ನೀವು ಮಿಕ್ಸಿ ಮಾಡ್ತಾ ಹೋದರೆ ಅದು ಸ್ವಲ್ಪ ಆಯಿಲ್ ಬಿಟ್ಟಂಗೆ ಆಗುತ್ತೆ, ಸ್ವಲ್ಪ ಗಂಟುಗಳಾಗುತ್ತೆ. ಹಂಗಾಗಬಾರ್ದು ಅಂದರೆ ನೀವು ಪಲ್ಸ್ ಮೋಡಲ್ಲಿ ಸ್ವಲ್ಪ ನಿಲ್ಲಿಸಿ ನಿಲ್ಲಿಸಿ ಮಿಕ್ಸಿ ಮಾಡಿಕೊಂಡ್ರೆ ಈ ರೀತಿ ಪೌಡರ್ ಆಗುತ್ತೆ. ಇದಾದಮೇಲೆ ಮತ್ತೆ ನಾವು ಇದನ್ನು ಜರಡಿ ಮಾಡ್ಕೋಬೇಕು. ಜರಡಿ ಮಾಡೋದ್ರಿಂದ ಎಲ್ಲರೂ ಸ್ವಲ್ಪ ಗಂಟುಗಳಿದ್ರೂ ಕೂಡ ನಮಗೆ ಜರಡಿನಲ್ಲಿ ಸಿಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನಾವು ಅದನ್ನು ನೈಸ್ ಪೌಡ್ರ್ ಮಾಡೋಕ್ಕಾಗಲ್ಲ. ಹಾಗೆ ನಾನಿಲ್ಲಿ ಮಿಲ್ಕ್ ಪೌಡ್ರ್ ಕೂಡ ಸ್ಕಿಪ್ ಮಾಡ್ತಾಯಿದ್ದೀನಿ. ನಾನೀಗ ಮಾಡ್ತಿರೋವಂಥ ಪ್ರೆಗ್ನೆಂಟ್ ಲೇಡಿಗೆ ಮಿಲ್ಕ್ ಪೌಡ್ರ್ ಇಷ್ಟ ಇಲ್ಲ, ಹಾಗೆ ಕೇಸರಿ ಇವಾಗ ಬೇಡ ಅಂತ ಹೇಳಿದರೆ, ಈಗಿನ್ನೂ ಅವರು ಪ್ರೆಗ್ನೆಂಟ್ ಆಗಿರೋದ್ರಿಂದ, ಅಂದರೆ ಈಗಿನ್ನೂ 1 ಮಂತ್ ಆಗಿರೋದ್ರಿಂದ, ನಿಮಗೆ ಬೇಕು ಅಂತನವರು ಇದಕ್ಕೆ ಮಿಲ್ಕ್ ಪೌಡ್ರು ಆ್ಯಡ್ ಮಾಡ್ಕೋಬೋದು, ಕೇಸರಿ ಆ್ಯಡ್ ಮಾಡ್ಕೋಬೋದು, ಅಂದರೆ ಕೇಸರಿ ದಳಗಳನ್ನು ಆ್ಯಡ್ ಮಾಡ್ಕೋಬೋದು. ಸೊ ಈ ಥರ ವೇರಿಯೇಷನ್ಸ್ ಮಾಡಿಕೊಂಡು ನಾವು ಇದನ್ನು ಮಾಡಿಟ್ಕೊಂಡು ಪ್ರತಿದಿನ ಕುಡಿಯೋದಕ್ಕೆ ಬಳಸ್ಕೋಬೋದು. ಬಾದಾಮ್ ಪೌಡ್ರು ರೆಡಿಯಾಗಿದೆ. ಇದನ್ನು ಮಾಡುವಂಥ ಎರಡು ವಿಧಾನ ಇದೆ. ಒಂದು, ಹಾಲನ್ನ ಬಿಸಿಗಿಟ್ಕೊಂಡು ಇದಕ್ಕೇ 1 ಸ್ಪೂನಷ್ಟು ಬಾದಾಮ್ ಪೌಡ್ರ್ ಹಾಕಿ ಒಂದೇ ಒಂದು ನಿಮಿಷ ಬಿಸಿ ಮಾಡ್ಕೋಬೇಕು, ಜಾಸ್ತಿ ಕುದಿಸೋದು ಬೇಡ. ಇದು ಸ್ವಲ್ಪ ಬಿಸಿ ಆಗ್ತಿದೆ ಅಂದರೆ ಇದು ರೆಡಿಯಾಗಿದೆ ಅಂತ ಅರ್ಥ. ಕಲರ್ ನೋಡಿ, ನಮಗಿಲ್ಲಿ ಕಾಣಿಸ್ತಿರೋದು ನಾವು ಹಾಕಿರುವಂಥ ಅರ್ಶಿಣದಿಂದ ಆ ಕಲರ್ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ನಟ್ಸ್ ಕೂಡ ನೀವು ಬೇಕಿದ್ರೆ ಪುಡಿ ಮಾಡಿ ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಇಟ್ಕೋಬೋದು, ಅಥವಾ ಕುಡಿಯೋವಂಥ ಟೈಮಲ್ಲಿ ಮೇಲಿಂದ ನಟ್ಸ್ನ ಪೌಡರ್ ಮಾಡಿ ಹಾಕಿ ಕೊಡ್ಬೋದು. ಏಲಕ್ಕಿ ಹಾಕಿರೋದ್ರಿಂದ ಒಂದು ಒಳ್ಳೆ ಘಮ ಇರುತ್ತೆ, ಅರ್ಶಿಣದ ಕಲರ್ ಇದೆ, ಹಾಗೆ ಎಲ್ಲ ನಟ್ಸ್ನೆಲ್ಲ ಹುರಿದು ಮಾಡಿರೋದ್ರಿಂದ ಆ ನಟ್ಸ್ದು ಘಮ ಕೂಡ ತುಂಬ ಚೆನ್ನಾಗಿರುತ್ತೆ.
ಮತ್ತೊಂದು ವಿಧಾನ ಅಂತಂದರೆ ನಾವು ಡೈರೆಕ್ಟಾಗಿ ಗ್ಲಾಸಲ್ಲೇ ಬಾದಾಮ್ ಪೌಡರ್ನ ಹಾಕಿ ಚೆನ್ನಾಗಿ ಕಾಯಿಸಿರುವಂಥ ಹಾಲನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲಿಂದ ಬೇಕಿದ್ರೆ ಡ್ರೈ ಫ್ರೂಟ್ಸ್ನ ಹಾಕಿ ಕುಡಿಬೋದು. ಸೊ ಇದು ಎರಡೂ ವಿಧಾನದಲ್ಲಿ ನಾವು ಈ ಬಾದಾಮ್ ಪೌಡರ್ನ ಕುಡಿಯೋದಕ್ಕೆ ಬಳಸ್ಕೋಬೋದು. ಹಾಲಿಗೆ ಹಾಕ್ಕೊಂಡು ಕುದಿಸಿದ್ರು ಕೂಡ ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಅಥವಾ ಬಿಸಿ ಹಾಲನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಇದೇ ಬಾದಾಮ್ ಪೌಡರ್ನ ಉಪಯೋಗಿಸ್ಕೊಂಡು ಬಾದಾಮ್ ಹಲ್ವಾ ಕೂಡ ಮಾಡ್ಕೋಬೋದು. ಒಂದೇ ಥರ ನಿಮಗೆ ಹಾಲು ಕುಡಿಯೋಕ್ಕೆ ಬೇಜಾರು ಅಂತ ಅನಿಸಿದಾಗ ಆ ಥರ ಕೂಡ ತೊಗೋಬೋದು. ಸೊ ಒಟ್ಟಿನಲ್ಲಿ ನಟ್ಸ್ ನಮಗೆ ಯಾವುದೇ ರೀತಿಯಿಂದ ಕೂಡ ದೇಹಕ್ಕೆ ಒಳ್ಳೆಯದಾಗಿರೋದ್ರಿಂದ ಆ ಹಲ್ವಾದಲ್ಲೂ ನಾನು ಸಕ್ಕರೆ ಹೆಚ್ಚಾಗಿ ಬಳಸಿಲ್ಲ. 1 ಅಥವಾ 2 ಸ್ಪೂನ್ ಸಕ್ಕರೆ ಉಪಯೋಗಿಸ್ಕೊಂಡು ಹಲ್ವಾ ಮಾಡ್ಕೋಬೋದು. ಆ ರೆಸಿಪಿ ನನ್ನ ಲೈಫ್ ಸ್ಟೈಲ್ ಚಾನಲಲ್ಲಿ ಹಾಕಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಬೇಕಿದ್ರೆ ಚೆಕ್ ಮಾಡ್ಬೋದು. ಸೊ ಡಿಯರ್ಸ್, ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ರೆಸಿಪಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.